ಒಬ್ಬಳು ದೇವತೆ ಶತ್ರುರಾಜನನ್ನು ಕೊಂದಳು. ಆದರೆ ಆ ರಾಜ ಅಮಾಯಕರಲ್ಲಿ ವೀರನಾಗಿದ್ದ. ಅವನ ಸಾವು ಇವತ್ತಿಗೂ ಪ್ರಶ್ನೆ. ಆ ದೇವಿಯ ಪರಾಕ್ರಮ ಕೆಲವರು ನಂಬುವುದಿಲ್ಲ.
ಈಗ ನಿಮಗೆ ಹೇಳಲಿದ್ದೇನೆ ಮಹಿಷಾಸುರ ಮತ್ತು ದುರ್ಗಾದ ನಡುವೆ ನಡೆದ ಮರೆತ ಯುದ್ಧದ ಕಥೆ. ಯುದ್ಧವು ಕೇವಲ ಹತ್ತಿರದವರ ನಡುವೆ ನಡೆದಿಲ್ಲ. ಇದು ದೇವತೆ ಮತ್ತು ವಿಚಾರಧಾರೆ ನಡುವಿನ ಸಾಂಗತ್ಯ.
ಮಹಿಷಾಸುರ ಈ ಹೆಸರನ್ನು ಕೇಳುತ್ತಿದ್ದಂತೆಯೇ ಬಹುತೇಕ ಜನರ ಮನಸ್ಸಿಗೆ ಬರೋದು ಒಂದು ಭೀಕರ ರಾಕ್ಷಸನ ಚಿತ್ರ. ಕತ್ತಲೆ, ಅಹಂಕಾರ ಮತ್ತು ಅರಾಜಕತೆಯ ಚಿಹ್ನೆ. ಆದರೆ ನಿಜಕ್ಕೂ ಅವನು ಯಾವ ರೀತಿ ಜನಿಸಿದ? ಅವನ ನಿಷ್ಠೆ ಯಾವತ್ತೂ ಕೇವಲ ದುಷ್ಟತೆಗೆ ಹೊಂದಿತ್ತೇ? ಪುರಾಣ ಪ್ರಕಾರ ಮಹಿಷಾಸುರನು ಮಹಿಷ ಎಂಬ ಎಮ್ಮೆ ರೂಪ ಮತ್ತು ಅಸುರ ಎಂಬ ಅಸುರ ವಂಶದ ಎರಡು ಅಂಶಗಳ ಮಿಶ್ರಣ. ಅವನ ತಂದೆ ರಂಭಾಸುರ ಮತ್ತು ತಾಯಿ ಮಹಿಷಿ ಎಂಬ ಗಂಧರ್ವ. ಅವನ ಜನ್ಮ ವೈಶಿಷ್ಟ್ಯವೇ ಆತನಿಗೆ ರೂಪಾಂತರ ಶಕ್ತಿ ನೀಡಿತ್ತು. ಅರ್ಥಾತ್ ಅವನು ಬದಲಾಯಿಸಬಹುದಾದ ದೇಹ, ಎಮ್ಮೆ, ಮನುಷ್ಯ, ದೈವ.
ಇವತ್ತಿನ ಶಿಕ್ಷಣವು ಮಹಿಷಾಸುರನನ್ನು ಕೆಟ್ಟವನಾಗಿ ಬಣ್ಣಿಸುತ್ತದೆ. ಆದರೆ ಕೆಲವು ಪುರಾತನ ಗ್ರಂಥಗಳಲ್ಲಿ ಅವನನ್ನು ಪ್ರಜೆಪ್ರಿಯ ರಾಜನಂತೆ ವರ್ಣಿಸಲಾಗಿದೆ. ಅವನ ಆಳ್ವಿಕೆಯಲ್ಲಿ ಅಸುರರಿಗಾಗಿ ಸಮಾನತೆ, ನ್ಯಾಯ ಹಾಗೂ ಜಾತೀಯತೆಯ ದಾರಿ ಪ್ರಾರಂಭವಾಯಿತು. ಆದರೆ ಈ ನ್ಯಾಯ ಎಲ್ಲರಿಗಾಗಿರಲಿಲ್ಲ. ದೇವತೆಗಳ ಪ್ರಕಾರ ಅವನು ಧರ್ಮ ವಿರುದ್ಧವಾಗಿ ನಡೆದುಕೊಂಡ. ಹೀಗಾಗಿ ದೇವತೆಗಳು ಸೇರಿ ವಿಷ್ಣು, ಶಿವ, ಬ್ರಹ್ಮ ತ್ರಿಮೂರ್ತಿಗಳು ಒಬ್ಬಳು ವೀರ ಮಹಿಳಾದೇವಿಯನ್ನು ರಚಿಸಿದರು.
ತ್ರಿಮೂರ್ತಿಗಳ ಶಕ್ತಿಯಿಂದ ರೂಪುಗೊಂಡ ದೇವಿ ದುರ್ಗಾ. ಏಕೆಂದರೆ ಯಾರೊಬ್ಬ ಪುರುಷ ದೇವತೆಗಿಂತಲೂ ಮಹಿಷಾಸುರ ಶಕ್ತಿಶಾಲಿಯಾಗಿದ್ದ. ದುರ್ಗಾದೇವಿಯ ಪ್ರತಿಯೊಂದು ಅಂಗವೂ ದೇವತೆಗಳಿಂದಲೂ ಆಯಿತು. ಕಣ್ಣುಗಳು ಅಗ್ನಿದೇವನಿಂದ, ಕೈ ಇಂದ್ರನಿಂದ, ತಲೆ ಬ್ರಹ್ಮನಿಂದ, ಕಠಿಣತೆ ಯಮನಿಂದ, ಶಕ್ತಿಯ ಶಸ್ತ್ರಾಸ್ತ್ರಗಳು ಎಲ್ಲ ದೇವತೆಗಳಿಂದ. ಈಶ್ವರಿಯ ಶಕ್ತಿ, ದಿವ್ಯ ಶಕ್ತಿಯ ಮೂರ್ತಿ. ಆಕೆ ಒಬ್ಬ ದೇವಿ ಮಾತ್ರವಲ್ಲ, ಆಕೆ ಪ್ರತಿಯೊಬ್ಬ ಮನುಷ್ಯನ ಒಳಗಿನ ತ್ಯಾಗ, ಧೈರ್ಯ ಹಾಗೂ ನಂಬಿಕೆಯ ಪ್ರತಿರೂಪ.
ಮಹಿಷಾಸುರನು ದೇವಿಯ ಬಲವನ್ನು ಮೊದಲಿಗೆ ತಿರಸ್ಕರಿಸಿದ. ಆಕೆ ನುಡಿ ಹಾಕಿದಳು. 9 ದಿನ 9 ರಾತ್ರಿಗಳು ದೇವಿ ದುರ್ಗಾ ಮಹಿಷಾಸುರನ ಸೇನೆಗೆ ಎದುರಾಗಿ ಹೋರಾಟ ನಡೆಸಿದಳು.
ಇತ್ತ ದೇವತೆಗಳು, ಅತ್ತ ಅಸುರರು ಎಲ್ಲರೂ ಈ ಯುದ್ಧವನ್ನು ಧರ್ಮವೊಂದರ ಪರಿಷ್ಕಾರ ಎಂದು ಕರೆದರು.
ದಸರಾ ಹಬ್ಬದ ಹಿಂದಿನ ದಿನ ಅವನು ಎಮ್ಮೆ ರೂಪದಲ್ಲಿದ್ದನು. ಆಕೆ ಆ ಎಮ್ಮೆಯ ಕತ್ತಿಯ ಮೇಲೆ ಕುಳಿತು ತ್ರಿಶೂಲದಿಂದ ಹೃದಯ ಚುಚ್ಚಿದಳು. ಅವನ ಕಿರುಚಾಟ ಆಕಾಶವನ್ನೇ ಕಂಪಿಸಿತು. ಆದರೆ ಧರ್ಮದ ಜಯ, ಅವ್ಯವಸ್ಥೆಯ ಮರಣ. ಆ ದಿನವೇ Vijayadashami. ಅದು ದುರ್ಗಾದ ವಿಜಯ ಅಲ್ಲ, ಅದು ಶಕ್ತಿ, ಧೈರ್ಯ, ತ್ಯಾಗದ ವಿಜಯ.
ಇವತ್ತು ಕೆಲ ವರ್ಗಗಳು ಮಹಿಷಾಸುರನನ್ನು ಆದಿ ನಾಯಕ ಎಂದು, ದಬ್ಬಿಸಲ್ಪಟ್ಟ ಸಮುದಾಯದ ನಾಯಕ ಎಂದು ನೆನಪಿಸುತ್ತಾರೆ. ಹೀಗಾಗಿ ಈ ಕಥೆ ಕೇವಲ ಒಬ್ಬ ಕೆಟ್ಟವನನ್ನು ಕೊಂದಳೇ ದೇವಿ ಎಂಬುದು ಅಲ್ಲ. ಇದು ಧರ್ಮ ಮತ್ತು ದೃಷ್ಟಿಕೋನದ ನಡುವಿನ ಸಂಘರ್ಷ. ದುರ್ಗಾ ಸತ್ಯವಂತಳ, ಮಹಿಷಾಸುರ ಅನ್ಯಾಯವಂತನ? ಅದನ್ನು ನಾವೇ ನಿರ್ಧರಿಸಬೇಕಾಗಿದೆ ಪಾಠದ ಮೂಲಕ.
ದುರ್ಗಾದೇವಿ ಕೇವಲ ದೇವತೆಯಲ್ಲ, ಅವಳು ಪ್ರತಿಯೊಬ್ಬ ಮಹಿಳೆಯ ಶಕ್ತಿ. ಅವಳು ತ್ಯಜಿಸಿದಳು ಮನೆಯ ಸುಖ ಸ್ವತಂತ್ರತೆಗಾಗಿ. ಅವಳು ಹೋರಟಳು ಧರ್ಮದ ಪರ. ಅವಳು ನಿರ್ಮಿಸಿದಳು ಹೊಸ ಸಂಸ್ಕೃತಿ. ಈ ಕಥೆ ನಮಗೆ ಕಲಿಸುವುದು ಪ್ರಜೆಗಳ ಶಕ್ತಿ, ಮಹಿಳೆಯ ಧೈರ್ಯ, ಅಸಮಾನತೆ ವಿರುದ್ಧದ ಹೋರಾಟ, ಧರ್ಮದ ಸತ್ಯ ಹಾಗೂ ರಾಜಕೀಯದ ಮೃಗ.
ಈ ಕಥೆ ನಿಮ್ಮ ಮನಸ್ಸಿಗೆ ತಟ್ಟಿದರೆ ದಯವಿಟ್ಟು ಕಮೆಂಟ್ ಮಾಡಿ, "ಜೈ ದುರ್ಗಾ" ಅಥವಾ "ಮಹಿಷಾಸುರನ ಪಾಠ ಮರೆಯಬೇಡಿ" ಎಂದು. ಇದೀಗ ನೀವು ಕೇಳಿದ್ದು ಒಂದು ಹಳೆಯ ಕಥೆಯ ಹೊಸ ರೂಪ, ಒಂದು ದೇವಿ, ಒಂದು ರಾಜ ಮತ್ತು ಅವರ ನಡುವಿನ ಧರ್ಮದ ಯುದ್ಧ. ಸಬ್ಸ್ಕ್ರೈಬ್ ಮಾಡಿ, ಇಂತಹ ಮತ್ತಷ್ಟು ಮರೆತ ಪಾಠಗಳನ್ನು ಗೊತ್ತು ಮಾಡಿಕೊಳ್ಳೋಣ.